ಇವತ್ತು ಕಾರ್ಯಕ್ರಮ ಇದೆ. ಇದರಲ್ಲಿ ಅನೇಕರು ಪ್ರಾಯೋಜಕರಿದ್ದಾರೆ, ಬಂಧುಗಳಿದ್ದೀರಿ, ಉದ್ಯಮದ ಗೆಳೆಯರಿದ್ದೀರಿ, ಕಲಾವಿದರಿದ್ದಾರೆ, ನಮ್ಮ ಗೀತರಚನೆಕಾರರಿದ್ದಾರೆ, ಕವಿರಾಜರು, ಸಂಭಾಷಣೆಕಾರರು, ಪತ್ರಕರ್ತರು. ಸೊ ಪ್ರಾತಿನಿಧಿಕವಾಗಿ ಚಿತ್ರರಂಗ ಎಲ್ಲ ಇಲ್ಲಿದೆ. ಆಮೇಲೆ ಈ ಥರ ಸಭೆಗಳೇ ಚಂದ. ಇಲ್ಲಿ 1 to 1 ಒಬ್ರು ಹೇಳಿದೊಬ್ರು ಕೇಳಿಸುತ್ತೆ. ಹಾಗಾಗಿ ನನಗೆ ಇಷ್ಟವಾದ ಸಭೆ ಇದು. ಈ ಪುಸ್ತಕ ನಾನು ಓದಿಲ್ಲ, ಆದರೆ ಇದನ್ನು ನೋಡಿದರೆ ಇದು ಒಂದು ಡಾಕ್ಯುಮೆಂಟೇಶನ್ ಅಂತ ಅನ್ಸುತ್ತೆ, ಸಾಕ್ಷ್ಯ. ಕೆಲವು ಅನೇಕ ವಿಚಾರಗಳನ್ನು ಇಲ್ಲಿ ಸಾಕ್ಷೀಕರಿಸಲಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅಲ್ಲಿ ಕಾಲಮಾನ ಕೂಡ ಅವರು ದಾಖಲಿಸಿದ್ದಾರೆ. ಈಗ any kind of document is very very important and significant. ಅದು ತುಂಬ ಮುಖ್ಯ. ಕಾರಣ ಏನಂದ್ರೆ, ನಾವು ಈಗ ಹೋಗ್ತಿರೋ ವೇಗ, ಪ್ರತಿ ಶುಕ್ರವಾರ ಬರ್ತಿರೋ ಸಿನಿಮಾಗಳು, ಅಬ್ಬರ, ಇದ್ರ ಮಧ್ಯೆ ನಮಗೆ ನಿನ್ನೆ ಏನಾಯ್ತು ಅಂತ ಗೊತ್ತಾಗಲ್ಲ, ಮರೆತೇ ಹೋಗುತ್ತೆ. ಅಷ್ಟು ಮಟ್ಟಿಗೆ ಒಂದು ಮರೆಗುಳಿತನ ಅಥವಾ ಜಾಣ ಮರೆಗುಳಿತನ ನಮ್ಮನ್ನು ಆಕ್ರಮಿಸ್ಕೊಂಡ್ಬಿಟ್ಟಿದೆ. ಹಾಗಾಗಿ ನಮ್ಮ ಹಿಂದಿನ ಬೇರುಗಳು, ನಡೆದ ದಾರಿ, ಏನೇನು ಕೆಲಸ ಮಾಡಿದ್ರು, ಯಾರು ಮಹತ್ವದ್ದು ಅನ್ನೋದು ನಮಗೆ ಕಾದಿರಿಸ್ಬೇಕು ಅದನ್ನ. ಅದು ಪುಸ್ತಕ ರೂಪದಲ್ಲಿದ್ರಂತೂ ಬಹಳ ಒಳ್ಳೆಯದು. ಯಾಕಂದ್ರೆ ಪುಸ್ತಕ ರೂಪದಲ್ಲಿದ್ರೆ ನೀವು ಇವತ್ತು ಓದ್ತೀರಾ, ಮುಚ್ಚಿಡ್ತೀರಾ, ಇನ್ನೊಬ್ರು ಓದ್ತಾರೆ, ಮತ್ತೆ ಮನೇಲಿ ಯಾರೋ ಓದ್ತಾರೆ, ಲೈಬ್ರರಿ ಇರುತ್ತೆ. ಸೊ ಹಾಗಾಗಿ ಡಾಕ್ಯುಮೆಂಟೇಶನ್ ಬಹಳ ಬಹಳ ಮುಖ್ಯ. ಅದಕ್ಕೆ ಒಂದು ಸಂಶೋಧನೆ ಬೇಕಾಗುತ್ತೆ. ಅದು ಯಾವ ಥರದ್ದಾಗಲಿ, ಕನ್ನಡದಲ್ಲಿ ಯಾವ ಕ್ಯಾಮ್ರಾಗಳು ಬಳಸಿದ್ವಿ, ಚಿತ್ರಗೀತೆಗಳು ಹೇಗಿತ್ತು, ಕಾದಂಬರಿ ಆಧಾರಿತ ಎಷ್ಟಿತ್ತು, ಚಿತ್ರಮಂದಿರಗಳು ಹೇಗಿತ್ತು, ತಂತ್ರಜ್ಞರು, ಕಲಾವಿದರು, ಎಷ್ಟೊಂದು ವಿಷಯಗಳ ಬಗ್ಗೆ ಡಾಕ್ಯುಮೆಂಟ್ ಮಾಡಬಹುದು. ಕಲ್ಕತ್ತಾದಲ್ಲಿ ಆ ಥರದ ಒಂದು ಮ್ಯೂಸಿಯಂ ಥರದ ವ್ಯವಸ್ಥೆ ಇದೆ. ನಮ್ಮಲ್ಲಿ ಇನ್ನೂ ನಾವು ಬಳಸ್ತಿದ್ದ ಕ್ಯಾಮ್ರಾಗಳೇ ಗೊತ್ತಿಲ್ಲ ಈಗ. ಮತ್ತೆ ರೀಲ್ಗಳನ್ನ ನೋಡದೇ ಇರುವಂತಹ ಯುವಕರಿದ್ದಾರೆ ಈಗಲೂ. ಈಗಿನ ಫಿಲ್ಮ್ ಸ್ಟೂಡೆಂಟ್, ಮೊನ್ನೆ ಒಂದು ಸ್ಕೂಲಲ್ಲಿ ನಾನು ಕ್ಲಾಸಲ್ಲಿ ಫಿಲ್ಮ್ ರೋಲ್ಗಳನ್ನು ತೋರಿಸಿದಾಗ ಅವ್ರು ಆಶ್ಚರ್ಯ, ಹೀಗಿರ್ತಿತ್ತ ಫಿಲ್ಮು, ಪೆನ್ಡ್ರೈವ್ ಅಲ್ವಾ ಫಿಲ್ಮ್ ಅಂದ್ರೆ ಅಂತ ಕೇಳಿದಂತ ಮುಗ್ಧ ವಿದ್ಯಾರ್ಥಿಗಳನ್ನ ನಾವು ನೋಡ್ತಾ ಇದ್ದೀವಿ. ಈ ದೃಷ್ಟಿಯಿಂದ ಚಿತ್ರರಂಗದ ಬೆಳವಣಿಗೆಗೆ ನಮ್ಮ ಗೆಳೆಯರು ಈ ಥರದೊಂದು ಪ್ರಯತ್ನ ಮಾಡ್ತಿದ್ದಾರೆ. ಪ್ರಶಸ್ತಿ ಇದೆಲ್ಲ ಸಾಂಕೇತಿಕ. ಪ್ರಶಸ್ತಿಯ ಉದ್ದೇಶ ನಾವೆಲ್ಲ ನಿಮ್ ಜೊತೆ ಇದ್ದೀವಿ, ಒಳ್ಳೆ ಕೆಲಸ ಮಾಡಿದಾಗ ಮೆಚ್ತೀವಿ ಅಂತ ಹೇಳುವಂಥ ಒಂದು ಚಿಕ್ಕ ಒಂದು ದ್ಯೋತಕ ಅಷ್ಟೇ ಅದು. ಆದ್ರಿಂದ ಈ ಕೆಲಸ ಮಾಡ್ತಿರೋ ಎಲ್ಲ ಗೆಳೆಯರಿಗೂ ಶುಭ ಹಾರೈಸಿ, ಇನ್ನು ನಮ್ಮ ಈ ಸಾಕ್ಷೀಕರಿಸುವಂಥದ್ದು, ಡಾಕ್ಯುಮೆಂಟೇಶನ್ ಮಾಡ್ತಕ್ಕಂಥದ್ದು ಚಿತ್ರರಂಗದಲ್ಲಿ ತುಂಬಾ ಆಗಿದೆ. ಲ್ಯಾಬ್ಗಳು ಒಡೆದು ಹೋಗಿದೆ, ಚಿತ್ರಮಂದಿರಗಳು ಮುಚ್ಚಿ ಹೋಗ್ತಿದ್ದಾವೆ, ಹಳೆಯ ಪ್ರೊಜೆಕ್ಟರ್ಗಳು ಹೊರಟೋಗ್ತಿದೆ. ಅದನ್ನೆಲ್ಲ ಕಾದಿರಿಸಿ ಒಂದು ಸ್ಟೆನ್ ಬ್ಯಾಕ್ ಎಡಿಟಿಂಗ್ ಯೂನಿಟ್ ಇರಬಹುದು, ರೀಲ್ಗಳಿರಬಹುದು, ಪ್ರೊಸೆಸಿಂಗ್ ಯೂನಿಟ್ಸ್ ಇರಬಹುದು, ಇಟ್ಟರೆ ನೆಕ್ಸ್ಟ್ ಜನರೇಷನ್ಗೆ ಸಿನಿಮಾ ಬೆಳೆದು ಬಂದ ರೀತಿ ಬೇಕು. ಅದರಿಂದ ನಾವು ಮುಂದೆ ಹೋಗಬೇಕಾದ್ರೆ ಭೂತದ ನೆನಪು ಇಟ್ಕೊಂಡ್ರೆ ವರ್ತಮಾನದಲ್ಲಿ ಒಳ್ಳೆಯ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಕುಲುಮೆಯಿಂದ ನೀವು ಚಿಲುಮೆಗಳಾಗಿರುವುದು ನನಗೆ ತುಂಬ ಸಂತೋಷ. ಒಳ್ಳೆಯದಾಗಲಿ.
ಧನ್ಯವಾದಗಳು ಸರ್. ಒಂದು ನಿಮಿಷ.